ಗಂಗಾ, ಆಳುಗಳನ್ನು ಕರೆದುಕೊಂಡು ಇನ್ನೂ ಹೊಲಕ್ಕೆ ಹೋಗುವ ಹೊತ್ತಾಗಿಲ್ಲವೇ ನಿನಗೆ?
ಸ್ವಾಮಿ ಹೋಗ್ತೀನಿ, ಸದ್ಯದಲ್ಲೇ ಹೋಗ್ತೀನಿ.
ಗಂಗಾ, ನಾನು ಆಳುಗಳಿಗೆ ಮೇಲಿಂದ ಹೊಲಕ್ಕೆ ಹೋಗ್ರಿ ಅಂತ ಹೇಳಿ ಬರುತ್ತೇನೆ. ಈ ಹಣವನ್ನು ಸರಿಯಾಗಿ ಮನೆಯಲ್ಲಿಡು.
ಇದೇನ್ರಿ ಆಗ್ಲೇ ಶೇಂಗಾ ಬಿಲ್ಲು ತೆಗೆದುಕೊಂಡೇ ಬಂದಿದ್ದೀರಲ್ಲ?
ಹೌದು ಗಂಗಾ, 10,000ಕ್ಕೆ ವ್ಯಾಪಾರ ಆದ ನನ್ನ ಶೇಂಗಾದ ಬಿಲ್ ಕ್ಯಾನ್ಸಲ್ ಮಾಡಿದರು. ಆದರೂ ಕೂಡ 4,000 8,000 ಹಣದ ಗಂಟಾಯಿತು. ದಲಾಲಿ ಹಮಾಲಿ ಮಾಲೀಕನಿಂದ ಅಡ್ವಾನ್ಸ್ ದುಡ್ಡು ತೀರಿಸಿ 4,000 ಬಂದಿದೆ.
ಇದೇನ್ರಿ, ಭೂತಾಯಿ ಬೆಳೆದು ಹಣದ ಸುರಿಮಳೆಯನ್ನ ಸುರಿಸಿದ್ರು ಕೂಡ ಕೊನೆಗೆ ರೈತನಿಗೆ ಸಿಕ್ಕಿದ್ದು ಕಣ್ಣೀರೇ ಗತಿ ಆಯಿತಲ್ಲ.
ಹೌದು ಗಂಗಾ, ಪ್ರತಿ ಬೆಳೆ ಇದೇ ರೀತಿ ಶ್ರೀಮಂತರ ಸೊತ್ತಾಗಿ ಈ ರೈತನ ಕತ್ತು ಹೆಚ್ಚಿಗಿದರೆ ಈ ರೈತನ ಬಾಳು ಕಣ್ಣೀರಿನಗಳು ಆಗದನ್ನು ಸಂದೇಹವಿಲ್ಲ ಗಂಗಾ. ಎಂದು ಕಣ್ಣು ತೆರೆದು ನೋಡುವನು ಆ ಭಗವಂತ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಇವಳ್ಯಾರಪ್ಪ ಹೆಣ್ಣು ಮಗಳು?
ಚಂದ್ರವಿನುಗಳು ಯಮನ ಅಂತ ಇವಳ ಹೆಸರು. ಇವಳ ತಂದೆ ಯಾರದೋ ಕೊಲೆ ಕೈವಾಡಕ್ಕೆ ಸಿಲುಕಿ ಸತ್ತು ಹೋದರಣ್ಣ.
ಏನು, ಇವಳ ತಂದೆ ಚಂದ್ರನ ಕೊಲೆ ಐತಿ?
ಕೊಲೆ ಅಷ್ಟೇ ಯಾಕಣ್ಣ, ಇವಳ ಆಸ್ತಿ ಕೂಡ ರುದ್ರೇಗೌಡನ ಸೊತ್ತಾಗಿ ಹೋಗಿದೆ. ಅಸಹಾಯಕ ಸ್ಥಿತಿಯಲ್ಲಿ ಬಿದ್ದು ನರಳುತ್ತಿರುವವರ ಬಾಳಿಗೆ ಆಶ್ರಯ ಕೊಡಬೇಕೆಂದು ಕರೆದುಕೊಂಡು ಬಂದಿದ್ದೇನೆ. ಇದಕ್ಕೆ ತಮ್ಮಿಬ್ಬರ ಅನುಮತಿ ಇದ್ರೆ ನಮಗೆ ಆಶೀರ್ವಾದ ಮಾಡಿ.
ಇದೇನಪ್ಪ, ಕುರಿ ಹುಡುಕುತ್ತೇನೆ ಹೋದ ನೀನು ಮರಿನೇ ಹುಡುಕಿ ತಂದು ಬಿಟ್ಟಲ್ಲ. ಶಕ್ತಿ, ಈ ನಿನ್ನ ಅಣ್ಣನ ಬೆನ್ನ ಹಿಂದೆ ಎಂಥ ಪವಿತ್ರ ಹೃದಯ ಸೋದನಾಗಿ ಜನಿಸಿ ಬಂದೆವು ತಮ್ಮ. ನಿನ್ನನ್ನು ಏನೆಂದು ವರ್ಣಿಸಲಿ? ಕತ್ತಲೆ ಕಾಳ್ಗಿಚ್ಚನ್ನು ನುಚ್ಚು ನೂರಾಗಿಸಿ ಸ್ವಚ್ಛ ಹೃದಯದ ಈ ಅನಾಥ ಹೆಣ್ಣನ್ನು ಮದುವೆಯಾಗಿ ಬಹಳ ಜ್ಯೋತಿಯನ್ನಾಗಿ ಬೆಳಗುತ್ತಂತ ಹೇಳಿದಿಲ್ಲ, ಬಹಳ ಸಂತೋಷ. ಜಗದೊಡೆಯ ರೈತನೊಬ್ಬನ ಎನ್ನುವ ಸತ್ಯದ ಕೀರ್ತಿಯೊಡನೆ ಈ ನಿನ್ನ ಅಣ್ಣ ಅತ್ತೆಯರ ಮೂರ್ತಿ ಸದಾ ಉದ್ಧರಿಸಿದೆ ಅಂದಾಗ ಈ ಕಾರ್ಯಕ್ಕೆ ನಾನು ಅನುಮತಿ ಕೊಡಲಾರನೆ. ಹಿಂದೆ ಮುಗಿದು ಹೋಗಲಿ ಈ ನಿಮ್ಮಿಬ್ಬರ ಮದುವೆ ಕಾರ್ಯ.
ಏನು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆಯಲ್ಲ ಶಿವಶಕ್ತಿಯರ ಬಳಗ?
ಏನಿಲ್ಲ, ಬನ್ನಿ ಗೌಡರೇ, ಕುಳಿತುಕೊಳ್ಳಿರಿ.
ಹೇ ತಮ್ಮ ಶಿವನ, ಕುಳಿತುಕೊಂಡು ಮಾತಾಡೋ ಕೆಲಸ ಗೌಡ್ರದಲ್ಲಪ್ಪ, ಅದು ನನ್ನ ಕೆಲಸ. ನಾವೇನು ಕುಳಿತುಕೊಂಡು ಮಾತಾಡಕ ನಿಮ್ಮ ಮನೆಗೇನು ಹೆಣ್ಣು ಕೇಳಕ್ ಬಂದೇನು? ನಾವ್ ಯಾಕೆ ಬಂದೇವಪ್ಪ ಅಂದ್ರ 3 ವರ್ಷದಿಂದ ನಿತ್ತ ಕಟಬಾಕಿ ವಸೂಲಿ ಮಾಡಾಕ್ ಬಂದೇವಿ. ನೀ ಪಟ ಪಟ ನೋಟ್ ಎಣಸು, ಚಟ ಚಟ ಹರಿದು ಕೊಟ್ಟು ಬಿಡ್ತೀನಿ ಪಾವತಿನ.
ಏನು ತಲಾಟವ್ರಿ, ಪ್ರತಿ ವರ್ಷ ನಾನು ಹಣ ತುಂಬಿದ್ದೇನೆ, ಈಗ ನೀವು ಸುಳ್ಳು ಹೇಳುತ್ತೀರಿ.
ಹೇ ತಮ್ಮ, ಸುಳ್ಳು ಹೇಳಿದ ನಾನು ಹೊಟ್ಟೆ ತುಂಬತ್ತನ. ನಮ್ಮ ದೇವ್ರ ಹಾನಿ ಮಾಡಿ ಹೇಳ್ತನಪ್ಪ, 3 ವರ್ಷದಾಗ ಕಟಬಾಕಿ ನಿಂತೈತಿ. ಅದು ಅಲ್ಲದೆ ನಿಮ್ಮ ಅಣ್ಣ ತಮ್ಮರ ಜಂಟಿ ಸೇರಿ ಕಸ್ರೇ ಮುಸ್ರೇ ಆಗಿ ನಿಮ್ಮ ಅಪ್ಪನ ಖಾತೆಗೆ ಬಂದು 15,000 ತೊಮ್ಮ 15,000. ಸುಳ್ಳಾದ್ರೆ ಇಲ್ಲಿ ನಿಂತಾರೋ ನಮ್ಮ ಗೌಡ್ರನ್ ಕೇಳು.
ಹೌದು ಶಿವ, ಕಟಬಾಕಿ ಆಗಿದ್ದು ನಿಜ. ಹಣ ವಸೂಲಿ ಮಾಡ್ತಾ ಮೇಲಿಂದ ಇವರಿಗೆ ಒತ್ತಡ ಹಾಕಿದ್ದಾರೆ. ಆದ ಕಾರಣ ಎಲ್ಲರೂ ಸೇರಿ ಬಂದಿದ್ದೇವೆ. ಬೇಗನೆ ಹಣ ಕೊಟ್ಟು ಬಿಡು, ನಾವು ಹೋಗಿ ಬಿಡ್ತೇವೆ.
ಗೌಡ್ರೆ, ಪ್ರತಿ ವರ್ಷ ನಾವು ಹಣ ತುಂಬುತ್ತಾನೆ ಬಂದಿದ್ದೇವೆ ಅಂತ ಮೇಲೆ ಈಗತ್ತು ಹಣ ಕಟ್ಟುವುದಿಲ್ಲ.
ಕಟ್ಟದಿದ್ದರೆ ಹಣ ಕೊಡುವವರಿಗೆ ನಿಮ್ಮನ್ನು ಕಟ್ಟು ಹಾಕಬೇಕಾಗುತ್ತದೆ.
ನಮ್ಮನ್ನು ಕಟ್ಟಿ ಬಂದು ದಿಟ್ಟವಾಗಿ ಮಾತನಾಡ್ಲಿಕ್ಕೆ ನೀನೇನು ತರಟಿ ಕೈಲಿ ವಾಲೀಕರಣ ಏನು?
ಶಕ್ತಿ ಸುತ್ತು 25 ಹಳ್ಳಿ ರೈತರ ಅಧ್ಯಕ್ಷರಾದ ನನಗೆ ಹದ್ದು ಮೀರಿ ಮಾತನಾಡದೆ ಗುದ್ದಿ ಕೊಲ್ಲಬೇಕಾಗುತ್ತದೆ. ಎಚ್ಚರ.
ನಮ್ಮನ್ನು ಸ್ಥಿತಿ ನಮ್ಮ ಮೇಲೆ ಅಧಿಕಾರ ನಡೆಸಲಿಕ್ಕೆ ನೀನೇನು ತಾಲೂಕಾ ತಹಶೀಲ್ದಾರನಲ್ಲ. ಹೆಚ್ಚಿಗೆ ಅವರು ಮಾತನಾಡಿದ ದಾಟು ಬದಲು ನನ್ನ ಮನೆಯಿಂದ ಆಚೆಗೆ.
ನಿನ್ನ ಎದೆಗೆ ನಿನ್ನ ತಮ್ಮನಿಂದ ಅವಕ್ಷ ಶಬ್ದ ನಾಡಿಸಲು ಮಗನ ಎಷ್ಟು ಸೊಕ್ಕು ಬಂದಿದೆ ನನಗೆ.
ಏ ಗೌಡ, ಸತ್ಯದ ಬಗ್ಗೆ ಮಾತಾಡಕ ನೀ ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದವನಲ್ಲ. ಇದು ನನ್ನ ಮನೆಯ ಅನ್ನ ತಿಂದು ಬೆಳೆದಿರುವ ದೇಹ.
ಏನು ನಿನ್ನ ಮನೆ ಹಣ್ಣು ತುಂಬ ಬೆಳೆದ ದೇಹನ? ಲೇಖ ಅಪ್ಪಣೆ ಕೊಟ್ಟು ಬಿಡದನೆ. ಹಾಗಾದರೆ ಗುರುವಿನ ಬಲ್ಲ ಶಕ್ತಿಯಲ್ಲಿ ಗುಂಡಿಗೆ
ಹಾಗೆ ಮಾಡಬೇಡದನೇ ನಿಮ್ಮ
ಅಣ್ಣ ಅಣ್ಣ, ಎಂತ ಹೇಳ್ತಾರದ ಮಾತಾಡ್ತೀಯಲ್ಲ ಇವರಿಗೆ. ಇವರು ನನ್ನ ಎದೆಗೆ ಗುರಿ ಇಡುವ ಮತ್ತೆ ನಿನ್ನ ಆಜ್ಞೆ ಆದರೆ ಈ ಮೂವರು ಚೆಂಡು ಕರೆದು ಬಿಸಾಕಿ ಬಿಡುವೆ.
ಬಾಯಿ ಮುಚ್ಚೋ ಪಾಪಿ. ದೊಡ್ಡವರಿಗೆ ಹಾಗೆಲ್ಲ ಎದುರಾಗಿ ಮಾತನಾಡಬಾರದು.
ಕೊಡಣ್ಣ ಕೊಡು. ಈ ನಿನ್ನ ತಮ್ಮನನ್ನು ಹೊಡೆದು ಬೆಳೆದು ಎಲ್ಲ ಆಸ್ತಿನವರಿಗೆ ಕೊಟ್ಟು ಬಿಡು. ಎಲ್ಲ ಹೋದ ಮೇಲೆ ನಿಶ್ಚಿಂತೆಂತಿರುವಂತೆ. ಅಣ್ಣ, ನಿನಗೆ ಇನ್ನೂ ಈ ಚಾಂಡಲಗೌಡನ ವರ್ತಮಾನ ಗೊತ್ತಿಲ್ಲ. ಸಮಯ ಬಂದಾಗ ನಾನೇ ತೋರಿಸ್ಕೊಡ್ತೀನಿ. ಈಗತ್ತು ಕೈ ಎತ್ತಿ ಬಿಡಿ, ಕಾಸು ಕೊಡಬೇಡ ಇವರಿಗೆ.
ಕೊಡಬೇಕು, ಕೊಡದಿದ್ದರೆ ನಿಮ್ಮ ಸರ್ವ ಆಸ್ತಿಯನ್ನು ನೀಲಾವಿಗೆ ಹಚ್ಚಬೇಕಾಗುತ್ತದೆ.
ಏ ಥೋ ಥೋ, ತಡ್ರಿ ಗೌಡ್ರ, ಮನ್ಯಾಗ ಏನ್ ಕರಗಿರ ಕಟ್ಟಿ ಬಂದಿರೇನ? ಸ್ವಲ್ಪ ನಾ ತಿಳಿಸಿ ಹೇಳ್ ತಡ್ರಿ. ಏ ತಮ್ಮ ಶಿವಣ್ಣ, ಸ್ವಲ್ಪ ಹನುಮತ್ ಸಂಬಂಧ ದೊಡ್ಡ ರಾಜಂತ ಯಾಕೆ ಮಾಡ್ಕೋತಿ ಓಯಪ್ಪ? ನೀ ತಿಳಿದಾವದಿ ಮೇಲಾಗಿ ಈ ಭಾಗದ ದೊಡ್ಡ ರೈತ ಅನ್ಸ್ಕೊಂಡಿ. ನೀನು ನಿಮ್ಮ ತಮ್ಮರು ಕೂಡ ಚೀರ್ಯಾಡಿದ್ರಂದ ನೀವಿಬ್ರು ಹುಚ್ಚರಾಗೋದು ಖಂಡಿತ.
ಕುಲಕರ್ಣಿ, ಒಂದ್ ಕೆಲಸ ಮುಗಿಸ್ಕೊಂಡು ಹೋದ್ರ ಸರಿ ಮಗನ, ಅದನ್ನ ಬಿಟ್ಟು ಮತ್ತೇನಾದ್ರು ಮಾತೆತ್ತಿದ್ರೆ ನಿನ್ನ ಕತ್ತು ಕಡಿಬೇಕಾದಿತ್ತು. ಎಚ್ಚರ.
ಶಕ್ತಿ, ಮುಂದೆ ಕೈ ಮಾಡಿದರೆ ನಿನಗೆ ನನ್ನ ಮೇಲೆ ಆಣೆಗಿದೆ. ಕುಲಕರ್ಣಿ ಅವರೇ, ಮೊಲ್ಲ ಹುಡುಗನ ಮಾತನ್ನು ಹಚ್ಚಿಕೊಳ್ಬೇಡ್ರಪ್ಪ. ನಾ ಕೊಡಬೇಕಾದ ಹಣ ಈಗಲೇ ಕೊಟ್ಟು ಬಿಡುತ್ತೇನೆ.
ಇದು ಬುದ್ಧಿವಂತರ ಮಾತು ಲಕ್ಷಣಪ್ಪ. ತಮ್ಮ ಶಿವಣ್ಣ, ತಗೋ ಈ ರಸೀಟಿನ. ಹೇ ಯಪ್ಪ ತಮ್ಮ ಶಕ್ತಿಯನ್ನ ಮಾರ್ ಮತ್ರಿ ಗೌಡ ಚೇ ಗೌಡ, ನಾ ಏನು ಮಾಡಿಲ್ವೋ ಯಪ್ಪ, ಎಲ್ಲಾ ನಮ್ಮ ಹಲ್ಕಟ್ಗಿರಿ ಗೌಡಂದ. ನೀ ಕೊಲ್ಲಿ ತಗೊಂಡ್ ನನಗ್ ಕಡಿಯಾಕ ಬಂದಿ ಅಂದ್ರ ನಮಗ್ ಇದ ಬರ್ತೈತಿ ಓ ತಮ್ಮ, ಇದ ಬರ್ತೈತಿ. ಗೌಡ್ರ ನಡ್ರಿ ಹೋಗುನು. ಎಂತ ಮನುಷ್ಯ ಬಂದು ನಾವು ಹಣ ವಸೂಲಿ ಮಾಡಾಕ್ ಬಂದೇರಿ. ನಿಯತ್ತಿದ್ದ ಮನುಷ್ಯ ಎಂದೂ ಜಯ ಐತ್ರಿ ಗೌಡ್ರ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿ ಸುಖವಿಲ್ಲ. ಅವ್ರ ಎಂದ ಅಡ್ಯಾಪ್ ಮುತ್ತಿ ಅದಾನ್ರಿ. ನಾವ್ ಏನ್ ಮಾಡ್ರಿ ಕಾಲಿನ. ನಡ್ರಿ ಮನಿಗ್ ಹೋಗೋಣ.
ಅಣ್ಣ, ಎಲ್ಲಿದೆ ನಿನ್ನ ಸತ್ಯದ ಮಾತು? ಇವರಿಗೆ ಹೆದರಿ ಎಷ್ಟಂತ ಹಣದಿಂದ ಹಾಳಾಗ್ತಾ, ಎಲ್ಲಿದೆ ನಿನ್ನ ಸತ್ಯದ ಮಾತು?
ಸತ್ಯದ ಮಾತು ಈ ಕಲಿಯುಗದಲ್ಲಿ ಸತ್ತು ಹೋಗಿದೆ ಸಹೋದರ. ಈಗ ರೈತ ಉಣಬೇಕಾದ ಕರ್ಮದ ಗಂಟು ಮಾತ್ರ ಒಂದೇ ಅಂಟಿಕೊಂಡಿದೆ. ಯಾಕೆಂದರೆ ಭೂಮಿ ತಾಯಿ ಮುಗಿಲೆತ್ತರ ಬೆಳೆದು ಮನೆಯ ತುಂಬ ದವಸ ಧಾನ್ಯ ತುಂಬಿಕೊಂಡಿದ್ದರು ಅದು ಎಲ್ಲ ಕಟುಕ ಸರ್ಕಾರ ವಶವಾಗುತ್ತಿದೆ ಅಂದಾಗ ನಿನಗೆ ಏನೆಂದು ಉತ್ತರಿಸಬೇಕು ನನಗೆ ಎಂದು ತಿಳಿಯದಾಗಿದೆ. ಇನ್ನು ಈ ರೈತ ಮುಂದೆ ಎಂಥ ಗಂಡಾಂತರ ಎದುರಿಸಿದನೋ ಆ ಭೂ ತಾಯಿಗೆ ಗೊತ್ತು.
ಅದನ್ನೆಲ್ಲ ನೀ ಹಚ್ಚಿಕೊಳ್ಳಬೇಡ, ನಾ ಅದಕ್ಕೆಲ್ಲ ನಾನಿದ್ದೇನೆ. ಸ್ವತಂತ್ರ ಸಂಗ್ರಾಮ ಕಟ್ಟುವ ಕಾಲ ಬಂದೇ ಬರ್ತದೆ, ಅದರ ಬಗ್ಗೆ ನೀನು ಚಿಂತಿಸಬೇಡ.
ಶಿವಶಕ್ತಿಯ ಮನೆ ಅಂದ್ರೆ ಇದೇನಣ್ಣ?
ಹೌದು, ಬನ್ನಿ ಸಾಹೇಬ್ರೆ, ಏನಾಗಬೇಕಾಯ್ತು?
ಬರಬೇಕಾದ ಬಾಕಿ ಬರದಿಲ್ಲ, ಅದಕ್ಕೆ ಬಂದೆ.
ಅಂದರೆ
ಅಂದ್ರೆ ಏನು ತಿಳಿದು ಹೆದರುತ್ತೀರಿ ನಿಮಗ? ನಮ್ಮ ಡ್ರೈ ಕೈಯಲ್ಲಿ ಪುಸ್ತಕ ನೋಡಿದ್ರೆ ಗೊತ್ತಾಗೋದಲ್ವೇ ನಿಮಗೆ? ನಾನು ನಿಮ್ಮ ಮಂಡಳಿಗೆ ಹೊಸದಾಗಿ ಬಂದ ವಸೂಲಿ ಕ್ಲಾರ್ಕ್ ಅಂತ. ಅಕೌಂಟ್ಗೆ ಈಗ ನಿಮ್ಮ ಮನೆ ಬಡ್ಡಿಯ ಬಾಕಿ 4 ವರ್ಷದಿಂದ ನಿಂತಿದೆ, ವಸೂಲಿ ಮಾಡ್ಲಿಕ್ಕೆ ಬಂದಿರುವೆ.
ಏನ್ ಹೇಳ್ತೀರಿ ಸಾಹೇಬ್ರಿ ನೀವು? ಪ್ರತಿ ವರ್ಷ ನಾನು ಹಣ ಕಟ್ಟಿದ್ದೇನೆ, ಇದರಲ್ಲಿ ಏನೋ ಮೋಸವಿದೆ.
ತಮ್ಮ ಮೋಸ ಮಾಡಕ್ ನಾನೇನು ಪಂಚಾಯತಿ ಪಂಚಮ ಅಲ್ಲ, ನಾನು ಶುದ್ಧ ಮುಸಲ್ಮಾನ ಅದೀನಿ. ನೀವು ತುಂಬುವ ಬಂದಿರುವ ಹಣ ಮೊದಲಿನವರು ಎತ್ತಿ ಹಾಕಿದ್ದಾರೆ, ನಾನೇನು ಮಾಡಲಿ ಅದಕ್ಕೆ? ಈಗ ಮಾತ್ರ 800 ಕೊಟ್ಟು ಪಾವತಿ ಪಡೆದುಕೊಳ್ಳಿರಿ.
ತಂದೆ ಅಡವೇಶ್ವರ, ಈಗ ಎಂತ ಕಷ್ಟ ಅಗ್ನಿ ಪರೀಕ್ಷೆ ಹೋಗಿದೋ ತಂದೆ ನನ್ನನ್ನು. ಸಾಹೇಬ್ರೆ, ಸತ್ಯವಾಗಿ ನಾನು ಹಣ ತುಂಬಿದ್ದೇನೆ, ಬೇಕಾದ್ರೆ ಪಾವತಿ ತಂದು ಕೊಡುವೆ ನೋಡ್ರಿ ಅಂತೆ.
ಇವು ನಮ್ಮ ಮಂಡಲ ಪಂಚಾಯತಿಯ ಪಾವತಿ ಅಲ್ಲ.
ಎಲ್ಲ ಮೋಸಗಾರನ ಮಗನೇ, ಅಣ್ಣ, ಅವನ ಯಾರೆಂಬುದು ನೀ ಪತ್ತೆ ಹಚ್ಚು. ಅವನೆಲ್ಲ ಇದ್ರೆ ಹಣನ ನಾನು ವಸೂಲಿ ಮಾಡುತ್ತೇನೆ.
ಅವನೆಲ್ಲಿ ಇರುವನು, ಯಾವ ಕಡೆ ಇರುವನು, ಯಾವ ಊರಿಗೆ ವರ್ಗಾಯಿಸಿಕೊಂಡನು ಯಾರಿಗೆ ಗೊತ್ತು? ಕಾಲವನೇ ಎದುರಾಗಿ ಈ ಬಡ ರೈತನ ಜೀವ ಹಿಂಡುತ್ತಿದೆ ಅಂದಾಗ ಯಾರೇನು ಮಾಡಲು ಸಾಧ್ಯ?
ವಿಧಿಗೆ ನಾವು ಎದುರಾಗಿ ನಿಲ್ಲಲೇಬೇಕಣ್ಣ. ಹಾಗೆ ಎದುರುತ್ತ ಕುಳಿತರೆ ಈ ಜೀವವನ್ನು ಸಜೀವ ಮಾಡುವವರಿಗೆ ಅದು ನಮ್ಮನ್ನು ಕೈ ಬಿಡುವುದಿಲ್ಲ. ಬಂದದ್ದು ಬರಲಿ, ಈಗತ್ತು ಹಣ ತುಂಬು. ಪ್ರಸಂಗಕ್ಕನುಸಾರವಾಗಿದ್ದ ಹಿನ್ನೆಲೆ ಏನೆಂಬುದು ಗೊತ್ತಾದ್ರೆ ಹೋಗೋ ಆಸ್ತಿ ಎಲ್ಲ ಹಾಗೆ ಹೋಗಲಿ, ಈ ಕೊಡ್ಲೆ ಶಕ್ತಿ ಏನೆಂಬುದು ತೋರಿಸೇ ಬಿಡುತ್ತೇನೆ.
ಸಾಹೇಬ್ರೆ, ತೆಗೆದುಕೊಂಡು ಬಿಡ್ರಪ್ಪ ಈ ನಿಮ್ಮ ಹಣವನ್ನು.
ಆಯ್ತು, ನಾನಿನ್ನು ಬರ್ತೇನೆ. ಈ ಪಾವತಿಯನ್ನು ಸರಿಯಾಗಿ ಕಾಯ್ದಿರಿಸಿಕೊಳ್ಳಿ.
ಸೋದರ, ಇದೇ ರೀತಿ ಅನ್ಯಾಯವಾಗುತ್ತಾ ಹೋದರೆ ಎಂತ ಬದುಕಬೇಕು ಈ ರೈತ, ಎಂದು ದೊರೆಯಬೇಕು ಈ ರೈತನಿಗೆ ಸ್ವತಂತ್ರ?
ಶಿವಶಕ್ತಿಯವ್ರ ಮನೆ ಅಂದ್ರೆ ಇದೆ ತಾನೇ?
ಹೌದ್ರಿ ಸಾಹೇಬ್ರೆ.
ನಿಮ್ಗೊಂದು ಲೆಟರ್ ಬಂದಿದೆ. ಹಾ, ಇನ್ನೊಂದು ಸೈನ್ ಮಾಡಿಬಿಟ್ರೆ ನಾನು ಮುಂದೆ ಹೋಗಬೇಕು.
ಶಕ್ತಿ
ಅತ್ತಿಗೆ ಒಂದು ಲೋಟ ನೀರು ತೆಗೆದುಕೊಂಡು ಬನ್ನಿ.
ಸೋದರ, ಎಂತ ಸಹಿಸಿಕೊಳ್ಳಲಪ್ಪ ಈ ಸಂಸಾರದ ಭಾರವನ್ನು. ಬೆಳೆಯನ್ನು ಸತ್ತು ಹುಟ್ಟಿ ಬಂದಿದ್ದರೆ ಕೇವಲ 4,000, ಅದು ಕೂಡ ಹಾರಂಕೋರರ ಪಾಲಾಗಿ ಹೋಯ್ತಲ್ಲಪ್ಪ. ಪಂಪ್ ಸೆಟ್ ಕರೆಂಟ್ ಬಿಲ್ ತುಂಬಿದ್ದರು ಅದು ಕೂಡ 4,000 ತುಂಬಬೇಕಂತ ಬಂದಿದೆ. ಹೇಗೆ ಉಳಿಯಲಿ, ಹೇಗೆ ಕೊಡಲಿ?
ಇದೇನ್ರಿ ನೀವ್ ಹೇಳ್ತಾ ಇರೋ ಮಾತು? ವಾರದ ಹಿಂದೆ ತುಂಬಿ ಬಂದಿದ್ದೇವೆ ಹಣವನ್ನ, ಈಗ ಮತ್ತೆ ಹಣ ತುಂಬು ಅಂತ ಹೇಳಿದ್ರೆ ಮುಂದೆ ನಾವೇನ್ರಿ ಮಾಡೋದು?
ಏನು ಮಾತನಾಡೋ ಸ್ನೇಹಿತನಾಗಿದೆ ಗಂಗಾ. ಒಮ್ಮೆ ನೋಡಿದರೆ ಈ ಪ್ರಾಣವನ್ನು ತ್ಯಾಗ ಮಾಡಿ ಈ ಹಾಳ ಸರ್ಕಾರವನ್ನು ಸುಟ್ಟು ಹಾಕಬೇಕನ್ನಿಸ್ತದೆ. ಏನು ಮಾಡಲಿ, ಎಷ್ಟು ಸಹಿಸಿಕೊಳ್ಳಲಿ ತಂದೆ ಅಡೇಶ್ವರ. ಅನ್ಯಾಯವಾಗಿ ರೈತರ ಪ್ರಾಣವನ್ನು ಹಿಂಡೋದು ನಿನಗೆ ಸರಿ ಕಾಣುವುದೇ? ಹೇಳು ತಂದೆ, ಹೇಳು. ಬೆಳೆದಿದ್ದರೆ ಅಳಿದು ಉಳಿದು ಹೊಟ್ಟೆ ಪಾಡಿಗೆ ಇಟ್ಟ ಈ ಹಣ ಕಟುಕ ನೌಕರ ಪಾಲಾಗಿ ಹೋಯ್ತಲ್ಲ. ಎಂತ ಬದುಕಬೇಕು ಈ ರೈತ ಈ ಕೆಟ್ಟ ಸಮಾಜದಲ್ಲಿ? ರೈತನ ಅನ್ನದಾತನೆಂದು ಹೇಳಿದ ನೀನು ಇಂದು ಲಂಚ ಕೋರದಾತನೇ. ಹೇಳು ತಂದೆ, ಹೇಳು. ನೀನು ಇದೇ ರೀತಿ ಕಣ್ಣು ಮುಚ್ಚಿಕೊಂಡು ಕಟುಕರಿಗೆ ಹಣ ಕೊಟ್ಟು ಈ ರೈತನಿಗೆ ಕಣ್ಣೀರು ಕೊಟ್ಟರೆ ನಿನ್ನ ಆಣೆಯಾಗಿಯೂ ರೈತ ಉದ್ಧಾರ ಆಗುವುದಿಲ್ಲ. ಜೋಡೆತ್ತು ಕಟ್ಟಿ ಬಿತ್ತಿ ಬೆಳೆದ ರೈತ ಇಂದು, ಜೋಡೆತ್ತು ಕಟ್ಟಿ ಬಿತ್ತಿ ಬೆಳೆದ ರೈತ ಇಂದು ನಿನ್ನ ಕಣ್ಣೆದುರು ಮಣ್ಣು ಪಾಲಾಗುತ್ತಿದ್ದಾನೆ. ಕಣ್ಣು ತೆರೆದು ನೋಡು ತಂದೆ ಈ ರೈತ.
ಅಳಬೇಡ ನಾ ಅಳಬೇಡ, ಸಮಾಧಾನ ತಂದುಕೋ.
ಎಂತ ಸಮಾಧಾನ ತಂದುಕೊಳ್ಳಲಿ ಸೋದರ. ಬ್ರಹ್ಮ ಸೃಷ್ಟಿಸಿದ ಬ್ರಹ್ಮಾಂಡವನ್ನು ಬ್ರಹ್ಮ ನಾಲ್ಕು ವೇದಗಳಿಂದ ನಡೆಸುತ್ತಿದ್ದಾನೆ. ಆ ನಾಲ್ಕು ವೇದಗಳನ್ನು ಸೋಮ ರಾಕ್ಷಕನ್ಮ ರಾಕ್ಷಸ ಅವುಗಳನ್ನು ಕಿತ್ತಿಕೊಂಡು ಜಗತ್ತನ್ನು ಕತ್ತಲಾಗಿ ಮಾಡಿ ನೀರಿನಲ್ಲಿ ಮುಳುಗಿದಂತೆ ಇಂದು ಈ ರೈತನ ಕೈ ಕಾಲುಗಳನ್ನು ಚಾಂಡಲರು ಕತ್ತರಿಸಿ ಜಗತ್ತನ್ನು ಕತ್ತಲಾಗಿಸುತ್ತಿದ್ದಾರೆ.
ಅದನ್ನೆಲ್ಲ ನೀ ಹಚ್ಚಿಕೊಳ್ಳಬೇಡ, ನಾನಿದ್ದೇನೆ. ನಾಲ್ಕು ವೇದಗಳನ್ನು ಕೊಚ್ಚಿಕೊಂಡು ನೀರಿನಲ್ಲಿ ಮುಳುಗಿದ ಸೋಮ ರಾಕ್ಷಸನಿಗೆ ಹರಿನಾರಾಯಣ ಮತ್ಸ್ಯ ಅವತಾರ ತಾಳಿ ಕೊಚ್ಚಿ ಹಾಕಿ ಸೃಷ್ಟಿ ನಡೆಸಿದಂತೆ ನಾನು ಕೂಡ ಲಂಚಕೋರ ಶ್ರೀಮಂತರನ್ನು ಕತ್ತರಿಸಿ ಹಾಕಿ ಜಗತ್ತಿನ ತಂದೆ ರೈತರೊಬ್ಬನೇ ಅನ್ನದಾತ ಅನ್ನುವಾಗೆ ಮಾಡದಿದ್ರೆ ನಾನು ನಿನ್ನ ಸಹೋದರನೇ ಅಲ್ಲ.
ನನಗೆ ನಂಬಿಕೆದೆಯಪ್ಪ, ನೀನು ಹೇಳಿ ಕೆಲಸ ಮಾಡೇ ತೀರುವ ಗಂಡೆದು. ಈಗ ಮುಗಿದು ಹೋಗಲಿ ನಿಮ್ಮಿಬ್ಬರು ಮದುವೆ ಕಾರ್ಯ. ಯಮನ, ನನ್ನ ತಮ್ಮನ ಕೈ ಹಿಡಿದ ನಿನ್ನ ಪ್ರೀತಿಯ ಚರಿತ್ರೆ ಕನ್ನಡ ನಾಡಿನಲ್ಲಿ ಅಮರಾಗಿ ಉಳಿದು ಹೋಗಲಿ.
ನಿಮ್ಮಿಬ್ಬರ ಬಾಳ ಬಳ್ಳಿಯ ಹಬ್ಬಿ ಇಡೀ ದೇಶಕ್ಕೆ ಹಂದರವಾಗಿರಲಿ. ನೊಂದು ಬಳಲುತ್ತಿರುವ ಈ ಯಮುನಾಳ ಬಾಳು ಈ ಶಕ್ತಿಯ ಕೈ ಹಿಡಿದು ಕೀರ್ತಿಯ ಶಿಖರವನ್ನು ಏರಲಿ. ಇದುವೇ ನನ್ನ ಆಸೆ ಅಪ್ಪ.
ಪವಿತ್ರವಾದ ನದಿ ಹೆಸರಿನಿಂದ ಬೆಳಗಿದ ಯಮುನಾ ಶಕ್ತಿ ಸತಿಯಾಗಿ ಬಂದ ನೀನು ಪತಿ ಆಶ್ರಯದಲ್ಲಿ ಆದರೂ ಈ ಶಿವ ಗಂಗೆಯರನ್ನು ನಿಮ್ಮ ಹೃದಯದಲ್ಲಿ ಆದರೂ ಪೂಜಿಸೋದು ಮರೆಯಬೇಡಿ. ಇದೇ ನನ್ನ ಆಶಯ.
ಆಯ್ತು ಮಾವ, ನೀವು ಹೇಳಿದಂತೆ ನಿಮ್ಮ ಮಾತು ಎಂದಿಗೂ ನಡ್ಸ್ಕೊಡ್ತೀನಿ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.